ನಮಸ್ಕಾರ ಎಲ್ರಿಗೂ, ಗೃಹಲಕ್ಷ್ಮಿ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇವತ್ತಿನಿಂದ ಜಮಾ ಮಾಡುವುದಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವರು ಕೊಟ್ಟಿರುವಂತಹ ಮಾಹಿತಿಯ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೆ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಮಾಡುವ ಕೊಡುವ ಸಬ್ಸ್ಕ್ರೈಬ್ ಲೈಕಿಂದ ಅಪ್ಡೇಟ್ಸ್ ಆಗಾಗ ಸಿಗ್ತಾ ಇರುತ್ತೆ. ಈ ವಿಡಿಯೋನ ಯಾರ್ಯಾರು ಲೈಕ್ ಮಾಡಿ ಶೇರ್ ಮಾಡಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಸ್ನೇಹಿತರೆ, ಈ ಹಿಂದೆ ಹೆಬ್ಬಾಳ್ಕರ್ ಅವರು ಹೇಳಿರುವಂತಹ ಈ ಎಂಟರಿಂದ ಹತ್ತು ದಿನದ ಒಳಗೆ ಗೃಹಲಕ್ಷ್ಮಿ ಯೋಜನೆ ಜಮಾ ಮಾಡ್ತೀವಿ ಅಂತ ಹೇಳಿದರು. ಈಗ ಮತ್ತೊಂದು ಹೇಳಿಕೆ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಮತ್ತು ಅವರು ಗರಂ ಕೂಡ ಆಗಿದ್ದಾರೆ. ಈ ಕೊಟ್ಟಿರುವಂತಹ ಹೇಳಿಕೆಯವರು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗರಂ ಆಗಿರೋದಕ್ಕೆ ಯಾಕಂತ ಹೇಳ್ಕೊಡ್ತೀನಿ. ಉಳಿದ ನಾಲ್ಕು ಗ್ಯಾರಂಟಿ ಯೋಜನೆಗಳನ್ನು ನಾವು ರದ್ದು ಮಾಡ್ತಿಲ್ಲ, ಈ ಒಂದು ಯೋಜನೆಯನ್ನು ನಾವೇನಕ್ಕೆ ರದ್ದು ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಮುಂದುವರಿಸೇ ಒರೆಸ್ತೀವಿ, ಗೃಹಲಕ್ಷ್ಮಿ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ರದ್ದು ಮಾಡೋಲ್ಲ ಅಂತ ಉಳಿದ ನಾಲ್ಕು ಗ್ಯಾರಂಟಿಯನ್ನು ಮುಂದುವರಿಸ್ತೀವಿ, ಈ ಯೋಜನೆಯನ್ನು ನಾವೇನಕ್ಕೆ ರದ್ದು ಮಾಡ್ತೀವಿ ಅಂತ ಮಾತನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ನಾಳೆಯಿಂದ ಫಲಾನುಭವಿಗಳು ಅವರವರ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಪ್ರೋಸೆಸ್ಸು ಸ್ಟಾರ್ಟ್ ಆಗ್ತಿದೆ ಆಲ್ರೆಡಿ ನಿಮ್ಮ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆನೂ ಹೇಳಿದರೆ ಕೊಟ್ಟಿರೋ, ಆದರೆ ಜಮಾ ಆಗಿರಲಿಲ್ಲ. ಇವತ್ತಿನಿಂದ ನಿಮ್ಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಿನಿಂದ ಜಮಾ ಆಗುತ್ತೆ, ಇವತ್ತು ಎಲ್ಲರಿಗೆ ಜಮಾ ಆಗುತ್ತೆ ಅಂತಲ್ಲ, ಇವತ್ತಾದ್ರು ಆಗ್ಬೋದು, ಇಲ್ಲ ನಾಳೆ ಆದರೂ ಆಗ್ಬೋದು. ಜಸ್ಟ್ ನೀವು ಖಾತೆಗಳನ್ನ ಚೆಕ್ ಮಾಡ್ಕೊತಾ ಇರಿ, ಮೆಸೇಜ್ಗಳು ಬರ್ತಾ ಇರುತ್ತೆ. ನಿಮಗೇನೋ ಹಣ ಬಂದಿದೆಯೋ ಬಂದಿಲ್ವೋ ಅನ್ನೋದು ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಲೈಕ್ ಕಮೆಂಟಲ್ಲಿ ತಿಳಿಸಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.